ಹಾಯ್, ಹಲೋ, ನಮಸ್ತೆ, skanda creatorsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೋಡಿ, ನಾನಿವತ್ತು ನಮ್ಮ ಅಡಿಕೆ ತೋಟದಿಂದ ನಾವು ಅಡಿಕೆನ ಯಾವ ರೀತಿ ಅಡಿಕೆ ಸಸಿಗಳನ್ನ ತಂದು ಯಾವ ರೀತಿ ವ್ಯವಸಾಯ ಮಾಡಿದ್ದು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ತುಂಬ ಸುಂದರವಾದ ಅಡಿಕೆ ಗಿಡಗಳು. ಮತ್ತು ಆ ಅಡಿಕೆ ಗಿಡವನ್ನು ತರಬೇಕಿದ್ರೆ ಆ ಬುಡ ಅಂದರೆ ಬೇರಿಂದ ಮೇಲೆ ಬರುವಂಥ ಕಾಂಡ ಅದು ತುಂಬ ದಪ್ಪನಾಗಿ ಇದ್ದರೆ ತುಂಬ ಪುಷ್ಟಿಯಾಗಿ ಅಡಿಕೆ ಗಿಡ ಬೆಳೆಯುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ. ಮತ್ತು ಈ ಅಡಿಕೆ ಗಿಡ ಹಾಕಬೇಕಾದ್ರೆ ಚೆನ್ನಾಗಿ ಭೂಮಿಯನ್ನು, ಫಲವತ್ತತೆ ಭೂಮಿಯನ್ನು ನೋಡಿ ಹಾಕಬೇಕು. ಮರಳು ಕೆಂಪು ಮಿಶ್ರಿತ ಭೂಮಿ ಆದರೆ ತುಂಬ ಚೆನ್ನಾಗಿ ಅಡಿಕೆ ಗಿಡ ಬರುತ್ತೆ. ಯಾಕಂದರೆ ಇಲ್ಲಿ ನೀರನ್ನು ಶೇಖರಿಸಿ ಇಟ್ಕೊಳ್ಳೋಂತಹ ಒಂದು ಕೆಪಾಸಿಟಿ ಇರುತ್ತೆ. ಕಪ್ಪು ಮಣ್ಣು ಅಥವಾ ಕೆಂಪು ಮಣ್ಣು, ಮರಳು ಮಿಶ್ರಿತ ಮಣ್ಣಾದರೆ ಆ ನೀರನ್ನು ವರ್ಷ ಪೂರ್ತಿ ಶೇಖರಣೆಯಾಗಿ ಇಟ್ಕೊಂಡು ಈ ಜಮೀನಿಗೆ ಒದಗಿಸ್ತಾ ಬರುತ್ತೆ. ಅದರಿಂದ ಈ ಅಡಿಕೆ ಗಿಡಗಳು ತುಂಬ ಚೆನ್ನಾಗಿ ಫಲವತ್ತತೆಯಾಗಿ ಬೆಳಿಬೇಕು ಅಂದರೆ ಆ ಭೂಮಿಯ ನಾವು ಸತ್ವವನ್ನು ನೋಡಿ ಅಡಿಕೆ ಗಿಡನ ಹಾಕೋದು ತುಂಬ ಒಳ್ಳೆಯದು. ನೋಡಿ, ಯಾವ್ಯಾವ ಭೂಮಿಯಲ್ಲಿ ಯಾವ್ಯಾವ ಬೆಳೆಯನ್ನು ಬೆಳಿಬೋದು ಅಂತ ನೋಡಿಕೊಂಡು ನಾವು ಖಂಡಿತ ವ್ಯವಸಾಯಕ್ಕೆ ಕೈ ಹಾಕಬೇಕು. ಇಲ್ಲಾಂದರೆ ಇದರಲ್ಲಿ ತುಂಬ ನಷ್ಟವನ್ನು ರೈತರು ಅನುಭವಿಸ್ಬೇಕಾಗುತ್ತೆ. ನೋಡಿ, ಒಂದು ಪ್ರದೇಶದಲ್ಲಿ ಕೆಲವೊಂದು ಕಡೆ ಆ ವಾತಾವರಣ ಮತ್ತು ಅಲ್ಲಿನ ಮಣ್ಣಿನ ಗುಣ ಮತ್ತು ನೀರಿನ ಸ್ವಭಾವ ಎಷ್ಟಿರುತ್ತೆ ಅದನ್ನೆಲ್ಲ ನೋಡಿಕೊಂಡೇ ವ್ಯವಸಾಯ ಮಾಡಬೇಕು. ನೀರಿಲ್ಲದ ಕಡೆ ಈ ಥರ ಎಲ್ಲ ಮಾಡೋಕ್ಕಾಗಲ್ಲ. ಅಂದರೆ ತೋಟದ ಬೆಳೆಗಳಿಗೆ ತುಂಬ ನೀರು ಬೇಕಾಗುತ್ತೆ, ಹಾಗೂ ಭತ್ತ ಎಲ್ಲ ಬೆಳಿತೀನಿ ಅಂದರೆ ಅದಕ್ಕೂ ತುಂಬ ನೀರು ಬೇಕಾಗುತ್ತೆ. ಅಲ್ಲಿ ನಮಗೆ ಕಾಲುವೆ, ಸರೋವರ ಈ ಕಡೆಯಿಂದ ನೀರೆಲ್ಲ ಬರೋದು ಅಂತ ಇದ್ದರೆ ಖಂಡಿತ ಈ ಥರ ಬೆಳೆ ಬೆಳಿಬೋದು. ಬರಡು ಭೂಮಿಗಳು ಅಥವಾ ಬರೀ ಮಳೆನೇ ನೆಚ್ಕೊಂಡಿರೋಂತಹ ಪ್ರದೇಶಗಳಲ್ಲಿ ಕಾಳು ಕಡ್ಡಿ ಮಳೆ ಬಂದಾಗ ಈ ಥರ ತರಕಾರಿ ಕಾಳುಗಳು ಈ ಥರ ಬೆಳ್ಕೋಬೋದು. ಹಾಗಾಗಿ ಈ ಭೂಮಿ ನಮಗೆ ಚೆನ್ನಾಗಿ ಫಲವತ್ತತೆಯೇ ಆಗಿದೆ. ಕೆಂಪು ಮರಳು ಮತ್ತು ಕಪ್ಪು ಮಣ್ಣು ಮಿಶ್ರಿತ, ಎಲ್ಲ ಮಣ್ಣು ಮಿಶ್ರಿತವಾಗಿರುವಂಥ ಭೂಮಿ ನಮ್ಮದು. ಅದರಿಂದ ಅಡಿಕೆಗೆ ಇದು ಸೂಕ್ತವಾದ ಭೂಮಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಡಿಕೆನ ಬೆಳೆಯೋಕ್ಕೆ ಅಂತ ನಾವು ಡಿಸೈಡ್ ಮಾಡಿದ್ದು. ಮತ್ತು ಇಲ್ಲಿ ಅಡಿಕೆ ಗಿಡಗಳನ್ನ ಒಂದೊಂದಕ್ಕೆ ಸ್ಪೇಸ್ ಎಷ್ಟಿರಬೇಕು ಅಂದರೆ ಒಂಬತ್ತು ಒಂಬತ್ತುವರೆ ಅಡಿ ಸ್ಪೇಸು ಅಂದರೆ ಜಾಗನ ಬಿಡಬೇಕು. ಒಂದು ಅಡಿಕೆ ಗಿಡದಿಂದ ಇನ್ನೊಂದು ಅಡಿಕೆ ಗಿಡಕ್ಕೆ ಮಧ್ಯದಲ್ಲಿ ಇಷ್ಟು ಜಾಗ ಬಿಡಲೇಬೇಕು. ಯಾಕಂದರೆ ಈಗೆಲ್ಲ ನೋಡಿ ಆಧುನಿಕ ತಂತ್ರಜ್ಞಾನ ಬಂದಿದೆ. ಯಾರು ಕೂಡ ರೈತರು ಈ ನೇಗಿಲು ನೊಗದಲ್ಲಿ ಉಳೋಕ್ಕೆ ಹೋಗೋದಿಲ್ಲ ಜಮೀನುಗಳನ್ನ. ಈಗೆಲ್ಲ ಟ್ಯಾಕ್ಟ್ರರ್ ಸಹಾಯದಿಂದ ಬೇಗ ಕೆಲಸ ಆಗಬೇಕು, ಅದರಿಂದನೇ ಉಳೋದು. ಈ ಹೊಲವನ್ನು ಉಳುವಾಗ ತೋಟವನ್ನು ಅಲ್ಲಿ ಸ್ಪೇಸ್ ಬೇಕು, ಆ ಟ್ಯಾಕ್ಟ್ರು ಓಡಾಡೋಷ್ಟು ಸ್ಪೇಸು ಜಾಗ ಬೇಕೇ ಬೇಕು. ಈ ಮಿನಿ ಟ್ಯಾಕ್ಟರ್ ಅಂತ ಬರ್ತವೆ, ಅವು ಚಿಕ್ಕದಾಗಿ ಜಾಗ ಇದ್ದರೂ ಕೂಡ ಅಲ್ಲಿ ಚೆನ್ನಾಗಿ ಉಳ್ತವೆ, ಅಂದರೆ ಕಳೆ ಎಲ್ಲ ತೆಗಿತವೆ. ಅದರಿಂದ ನೋಡಿ ಎಷ್ಟು ಎತ್ತರ ಕಳೆ ಬೆಳೆದಿದೆ, ಒಂದು ಆಳೆತ್ತರ ಕಳೆ ಬೆಳೆದಿದೆ. ಈ ಸೈಡಲ್ಲಿರುವಂತಹ ಈ ಕಳೆ ಗಿಡ ಎಲ್ಲ ಇವರು ಕುಡ್ಲಲ್ಲಿ ಕುಯ್ದು ಎಲ್ಲ ನೀಟ್ ಮಾಡಿದ್ರು. ಮತ್ತೆ ನೋಡಿ ಮಿನಿ ಟ್ಯಾಕ್ಟ್ರು ಬಂದಿದೆ. ಈ ಟ್ಯಾಕ್ಟ್ರು ಮಧ್ಯದಲ್ಲಿರುವಂತಹ ತೋಟದಲ್ಲಿರುವಂತಹ ಕಳೆ ಎಲ್ಲ ಚೆನ್ನಾಗಿ ತೆಗಿತಾ ಬರ್ತಾ ಇದ್ದಾರೆ. ಹೇಗೆ ತೆಗಿತಾ ಇದ್ದಾರೆ, ಟ್ಯಾಕ್ಟ್ರಲ್ಲೇ ಒತ್ತು ಈ ಕಳೆಗಳನ್ನ ತೆಗಿತಾ ಇದ್ದಾರೆ. ತುಂಬ ಕಷ್ಟ ವ್ಯವಸಾಯ ಅಂದರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಇದಕ್ಕೆ ಎಷ್ಟು ಗೊಬ್ಬರ ಮತ್ತು ಇದಕ್ಕೆ ಯಾವಾಗಲೂ ಹಿತ್ತಲು ಗೊಬ್ಬರ ಅಂದರೆ ನೋಡಿ ತಿಪ್ಪೆ ಗೊಬ್ಬರ, ಅಥವಾ ಕುರಿ ಗೊಬ್ಬರ ಅಥವಾ ಕೋಳಿ ಗೊಬ್ಬರ ಈ ರೀತಿನ ಉಪಯೋಗಿಸ್ಬೇಕು. ಕೋಳಿ ಗೊಬ್ಬರ ತುಂಬ ಒಳ್ಳೆಯದು ಅಡಿಕೆಗೆ. ಇದೆಲ್ಲ ಹಾಕುವಾಗ ಒಳ್ಳೆ ತಳಿ ಬೆಳವಣಿಗೆ ಬರುತ್ತೆ ಅಡಿಕೆಯಿಂದ. ನೋಡಿ, ನೆಕ್ಸ್ಟ್ ಇಲ್ಲಿ ಅದ್ರ ಜೊತೆಗೆ ಈ ಕಳೆಗಳು ಬರ್ತಾನೆ ಇರ್ತದೆ. ಆ ಗಿಡದ ಬೆಳವಣಿಗೆಗೆ ಈ ಕಳೆ ಅಡೆತಡೆ ಮಾಡುತ್ತೆ. ಈ ಗಿಡಕ್ಕಿಂತ ಚೆನ್ನಾಗಿ ಕಳೆನೇ ಬೆಳ್ಕೊಂಡಿರುತ್ತೆ. ತುಂಬ ಸಲ ಈ ಕಳೆಗಳೆಲ್ಲ ಕ್ಲೀನ್ ಮಾಡ್ತಾನೆ ಇರಬೇಕು. ಮತ್ತು ನೀರೆಲ್ಲ ವರ್ಷ ಪೂರ್ತಿ ಇದಕ್ಕೆ ನೀರು ತುಂಬ ಚೆನ್ನಾಗಿ ಇರಬೇಕು. ಇದಕ್ಕೆ ಏನಿದ್ರೂ ಹನಿ ನೀರಾವರಿ, ಡ್ರಿಪ್ ಈ ಥರ ಅಳವಡಿಸ್ಬೇಕು, ಸ್ಪ್ರಿಂಕ್ಲಿನ ಅಳವಡಿಸ್ಬೇಕು. ಈ ರೀತಿ ಮಾಡುವಾಗ ತೋಟ ಸಮೃದ್ಧಿಯಾಗಿ ನೋಡಿ ಬೆಳೀತದೆ. ಬೆಳ್ಳಕ್ಕಿಗಳು ಸಾಲು ಕೂಡ ಬಂದಿದ್ದಾವೆ. ಅಂದರೆ ಭೂಮಿಯಲ್ಲಿ ಉತ್ತಾಗ ಭೂಮಿ ಒಳಗಡೆ ಇರುವಂಥ ಹುಳ ಹುಪ್ಪಟಿಗಳನ್ನ ತಿನ್ನೋಕೆ ಬೆಳ್ಳಕ್ಕಿಗಳು ನೋಡಿ ಬಂದಿದ್ದಾವೆ. ಮತ್ತು ಈ ಗಿಡಗಳನ್ನ ಮಕ್ಕಳು ಥರ ಸಾಕಬೇಕು ಅಂತಾರೆ. ತುಂಬ ಗಿಡಗಳು ಅಥವಾ ವಾತಾವರಣ ಏರುಪೇರಾದಾಗ, ತುಂಬ ಮಳೆ ಆದಾಗ ಕೆಲವೊಂದು ಅಡಿಕೆ ಗಿಡಗಳು ಹಾಗೆ ಹೋಗ್ಬಿಡ್ತವೆ. ಮತ್ತು ಬೇಸಿಗೆಗಾಲದಲ್ಲೂ ನೀರು ಸಾಲಲಿಲ್ಲ ಅಂದರೆ ಅಡಿಕೆ ಗಿಡಗಳೆಲ್ಲ ಒಣಗೋಗ್ಬಿಡ್ತವೆ. ಭಾರಿ ತುಂಬ ಹುಷಾರಾಗಿ ನಾವು ಮನೆಯಲ್ಲಿರೋ ಮಕ್ಕಳನ್ನ ನೋಡ್ಕೊತೀವಲ್ಲ, ಆ ರೀತಿ ಮಕ್ಕಳು ಸಾಕಂಗೆ ಸಾಕಬೇಕು ಅಂತಾರೆ. ನೋಡಿ, ಭೂಮಿ ತಾಯಿ ಸೇವೆ ಮಾಡೋದು ಒಂದು ಪುಣ್ಯದ ಫಲ ಅಂತಲೇ ಹೇಳ್ಬೋದು. ಆದಷ್ಟು ಆ ಭೂಮಿ ತಾಯಿನ ಅಚ್ಚುಕಟ್ಟಾಗಿ ಉತ್ತಿ ಬಿತ್ತಿ ಬೆಳೆ ಮಾಡಿದ್ರೆ ಆ ತಾಯಿನೂ ಕೂಡ ಖುಷಿಯಾಗಿ ನಮಗೆ ಒಳ್ಳೆ ಪ್ರತಿಫಲನೆ ಕೊಡ್ತಾಳೆ ಅಂತಲೇ ಹೇಳ್ಬೋದು. ಆದರೆ ಎಲ್ಲ ಬಂದು ವ್ಯವಸಾಯ ಮಾಡೋಕ್ಕಾಗಲ್ಲ, ಹಾಗೆ ಎಲ್ಲರೂ ಹೋಗಿ ದೊಡ್ಡ ದೊಡ್ಡ ಕೆಲಸನೂ ಮಾಡೋಕ್ಕಾಗಲ್ಲ. ಯಾರು ಯಾವುದನ್ನು ಮಾಡಬೇಕು ಅದನ್ನು ಅವರವರು ನಿಭಾಯಿಸಲೇಬೇಕು ಅಲ್ವಾ ಅಂತ ಹೇಳ್ತಾ ನಾನು ಈ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನಗೆ ತಿಳಿದಷ್ಟು ಇಲ್ಲಿ ನಿಮ್ಮ ಜೊತೆ ವಿಷಯನ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು, ಇನ್ನೂ ಏನಾದರೂ ಹೇಳ್ಬೋದಿತ್ತ ನಾನು, ಅಥವಾ ಏನಾದರೂ ಬಿಟ್ಟಿದ್ದೀನಾ, ಅಥವಾ ಇನ್ನೇನಾದರೂ ಜಾಸ್ತಿ ಹೇಳಿದ್ದೀನಾ ಅನ್ನೋದನ್ನ ತಿಳಿಸಿ. ಪರವಾಗಿಲ್ಲ, ನಾನು ತಿದ್ಕೊತೀನಿ.
ನೋಡಿ, ಫಸ್ಟ್ ಟೈಮು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಿ, ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. ಎಲ್ಲ ವಿಡಿಯೋಗಳನ್ನು ನೀವು ನೋಡ್ತಾ ಇರ್ಬೋದು ಅಂತ ಹೇಳ್ತಾ, ತುಂಬ ಒಳ್ಳೆ ವಿಡಿಯೋಗಳು, ಹಳೆ ವಿಡಿಯೋಗಳು ಇದೆ, ಅದನ್ನು ವೀಕ್ಷಣೆ ಮಾಡಿ ಅಂತ ಕೇಳ್ಕೊತಾ thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.